ಮಂಡ್ಯದ ಮದ್ದೂರಿನಲ್ಲಿ ಮುಂದುವರಿತಾ ಇದೆ ಉದ್ವಿಗ್ನ ಪರಿಸ್ಥಿತಿ. ಪ್ರತಿಭಟನೆಯಲ್ಲಿ ಭಾಗಿಯಾದ ಮುಖಂಡರ ಜೊತೆ ಮಾತುಕತೆಯನ್ನು ನಡೆಸಲಾಗ್ತಾ ಇದೆ. ಅಧಿಕಾರಿಗಳ ಮಾತುಕತೆ ನಡೀತಾ ಇದೆ. SP ಮತ್ತು ಇತರ ಅಧಿಕಾರಿಗಳು ಮುಖಂಡರ ಜೊತೆ ಮಾತುಕತೆಯನ್ನು ಮಾಡಿ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ವೇಳೆ ನಡೆದಿರುವಂಥ ಕಲ್ಲು ತೂರಾಟ ಪ್ರಕರಣ ಪಟ್ಟು ಹಿಡಿದಿದ್ದಾರೆ. ಕೆಲವರನ್ನ ಬಂಧಿಸಬೇಕು, ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಪ್ರತಿಭಟನೆಯನ್ನ ಮತ್ತಷ್ಟು ತೀವ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಪ್ರತಿಭಟನೆಯನ್ನು ಕೈ ಬಿಡಿ ಅಂತ ಹೇಳಿ ಒಂದು ಕಡೆ ಲಾಠಿ ಚಾರ್ಜ್ ಮೂಲಕ ಪ್ರತಿಭಟನೆಯನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅಲ್ಲಿನ SP Mallikarjuna Baladandi ಪ್ರಮುಖರ ಜೊತೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ SP ಇದ್ದಾರೆ, ಮತ್ತೊಂದು ಕಡೆ ಜಿಲ್ಲಾಧಿಕಾರಿ ಇದ್ದಾರೆ. ಮದ್ದೂರು ತಾಲೂಕು ಕಚೇರಿಗೆ ಮುಖಂಡರನ್ನ ಕರೆದೊಯ್ದು ಮನವಿ ಮಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಆಗಮನ ತಡವಾದ ಹಿನ್ನೆಲೆ ಕಚೇರಿ ಬಳಿಗೆ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ಇದ್ದಾರೆ, ಮಾಜಿ ಸಚಿವ DC Thammanna, ಸ್ಥಳೀಯ ಬಿಜೆಪಿ ಮುಖಂಡ ಸ್ವಾಮಿ, ಬಿಜೆಪಿಯ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಸೇರಿದಂತೆ ಹಲವರ ಜೊತೆ ಮಾತುಕತೆಯನ್ನು ಮಾಡಲಾಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಕೂಡ ಹೊರಟಿದ್ದಾರೆ. ಆ ತಾಲೂಕು ಕಚೇರಿಯಲ್ಲಿ ನಡೆದಿರುವಂತಹ ಸಭೆಗೆ ಹಾಜರಾಗಬೇಕಾಗಿದೆ. ಈ ಪ್ರತಿಭಟನೆಯನ್ನು ಕೈ ಬಿಡಬೇಕು ಅಂತ ಹೇಳಿದ್ರೆ ಕೆಲವಷ್ಟು ಕಂಡೀಷನ್ಗಳಿದ್ದಾವೆ. ಆ ಕಂಡೀಷನ್ಗಳನ್ನು ಈಡೇರಿಸಿದರೆ ಪ್ರತಿಭಟನೆಯನ್ನು ವಾಪಸ್ ತೆಗೆದುಕೊಳ್ತೇವೆ ಅಂತ ಹೇಳಿ ಮುಖಂಡರು ಆಗ್ರಹ ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಪ್ರತಿಭಟನೆ ಕೈ ಬಿಡಿ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಬೇಕಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇದೆ, ಕಾನೂನು ಪ್ರಕಾರ ಕ್ರಮವನ್ನು ಜರುಗಿಸ್ತೇವೆ ಅಂತ ಹೇಳಿ ಅವರಿಗೆ ಮನವೊಲಿಸುವಂಥ ಕೆಲಸವನ್ನು ಕೂಡ ಮಲ್ಲಿಕಾರ್ಜುನ ಬಾಲದಂಡಿ ಮಾಡ್ತಾ ಇದ್ದಾರೆ. ಇನ್ನು ಮುಖಂಡರು ಇದಕ್ಕೆ ಯಾವ ರೀತಿ ಒಪ್ಪಿಗೆಯನ್ನು ಕೊಡ್ತಾರೆ ಅಂತ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಮೊದಲು ಶಾಂತಿ ನೆಲೆಸುವ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಆ್ಯಕ್ಷನ್ಗೆ ರಿಯಾಕ್ಷನ್, ಆ್ಯಕ್ಷನ್ಗೆ ರಿಯಾಕ್ಷನ್ ಅಂತ ಹೊರಟ್ರೆ ಅದು ನಿಲ್ಲೋದಿಲ್ಲ. ಕೊನೆಯಿಲ್ಲದ ರೀತಿಯ ಘಟನೆಗಳು ಸಂಭವಿಸುತ್ತೆ. ಕೊನೆಯಿಲ್ಲದ ರೀತಿಯಲ್ಲಿ ಈ ಅಧ್ಯಾಯ ಮುಂದುವರಿಯುತ್ತೆ. ಹೀಗಾಗಿ ಯಾರು ತಪ್ಪು ಮಾಡಿದ್ದರೋ ಅಂಥವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂದರೆ ಸಮಯಾವಕಾಶವನ್ನು ಕೊಡಬೇಕಾಗತ್ತೆ. ತಕ್ಷಣ ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆ. 14 ಜನರನ್ನು ಬಂಧಿಸಲಾಗಿದೆ. ಇನ್ನೂ ಅವಶ್ಯಕತೆ ಬಿದ್ದರೆ ಬಂಧಿಸ್ತೀವಿ ಅಂತ ಪೊಲೀಸ್ ಇಲಾಖೆ ಹೇಳ್ತಾ ಇದೆ.
ಬಟ್ ಆದರೂ ಕೂಡ ಪ್ರತಿಭಟನಾಕಾರರು ಅದಕ್ಕೆ ಒಪ್ಪುತ್ತಾ ಇಲ್ಲ. ಹೇಳಿ ಕೇಳಿ ಇದು ರಾಜಕೀಯವಾಗಿ ಇಲ್ಲಿ ಚರ್ಚೆ ಆಗುತ್ತೋ ನೋಡಿ. ಒಂದು ಕಡೆ BJP ನಾಯಕರು, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಬಂದಿದ್ದಾರೆ. ಅವರ ಕಂಡೀಷನ್ಗಳೇನು ಅನ್ನೋದನ್ನು ಈಗ ರಾಜಕೀಕರಣಗೊಳಿಸಲಾಗ್ತಾ ಇದೆ ಅನ್ನೋದನ್ನು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾರೇ ಆಗಿದ್ದರೂ ಕೂಡ ಅವರು ಮೊದಲು ಶಾಂತಿ ನೆಲೆಸಲಿಕ್ಕೆ ಏನೆಲ್ಲ ಕ್ರಮವನ್ನು ತೆಗೆದುಕೊಳ್ಬೇಕು. ಆ ನಂತರದಲ್ಲಿ ಬೇಕಾದರೆ ನಿಮ್ಮ ರೀತಿಯ ಕ್ರಮ ಆಗಿಲ್ಲ, ನಿಮಗೆ ಪೊಲೀಸರು ತೆಗೆದುಕೊಂಡಿರುವಂಥ ಕ್ರಮ ತೃಪ್ತಿಕರ ಆಗಿಲ್ಲ ಅಂತ ಹೇಳಿದ್ರೆ ಮುಂದೆ ನೀವು ಹೋರಾಟ ಖಂಡಿತವಾಗೂ ನೀವು ಮುಕ್ತರಾಗಿರ್ತೀರಿ. ಬಟ್ ಇಲ್ಲಿ ಈ ಎಲ್ಲ ಮಾತುಗಳನ್ನು ಸಂಘಟನೆಯ ಅಥವಾ ಹಿಂದೂಪರ ಮುಖಂಡರು, ರಾಜಕೀಯ ಪಕ್ಷದ ನಾಯಕರು ಒಪ್ಕೊಳ್ತಾರಾ ನೋಡಬೇಕಾಗಿದೆ.